ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, 2025ರ IPL mega ಹರಾಜಿನಲ್ಲಿ ಒಟ್ಟು 1574 ಆಟಗಾರರು ನೋಂದಾಯಿಸಿಕೊಂಡಿದ್ದರು. ಈ ಪೈಕಿ 574 ಆಟಗಾರರನ್ನು ಹರಾಜಿನಲ್ಲಿ ಆಯ್ಕೆ ಮಾಡಲಾಗಿತ್ತು. ನಂತರ ಅದರ ಜೊತೆಗೆ 3 ಆಟಗಾರರನ್ನ ಹೆಚ್ಚುವರಿಯಾಗಿ ಆಯ್ಕೆ ಮಾಡಲಾಗಿತ್ತು. ಅಂದರೆ ಒಟ್ಟು 577 ಆಟಗಾರರಿದ್ದರು. ಆದರೆ ಹರಾಜಿನಲ್ಲಿ ಬಾಂಗ್ಲಾದೇಶದ 12 ಆಟಗಾರರಿದ್ದರು. ಆದರೆ ಈ ಸಲ ಬಾಂಗ್ಲಾದೇಶದ ಯಾವುದೇ ಕ್ರಿಕೆಟಿಗರು ಕೂಡ ಹರಾಜಲ್ಲಿ ಮಾರಾಟ ಆಗಲಿಲ್ಲ, ಅಂದರೆ ಸೇಲ್ ಆಗಿಲ್ಲ ರೀ. ಅವರು ಸೇಲ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ. ಯಾವುದೇ ಫ್ರಾಂಚೈಸಿ ಬಾಂಗ್ಲಾದೇಶದ ಆಟಗಾರರನ್ನು ಯಾಕೆ ಖರೀದಿಸಿಲ್ಲ? ಇದರ ಹಿಂದೆ ಬಹಳ ಮುಖ್ಯವಾಗಿ 3 ಕಾರಣಗಳಿವೆ. ಆ ಕಾರಣಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಈ ಒಂದು ವಿಡಿಯೋ ಕೇವಲ IPLಗೆ ಸಂಬಂಧಪಟ್ಟಿದ್ದು, ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದಲ್ಲ. ಇದರ ಒಳ ಅರ್ಥಗಳು ಬಹಳಷ್ಟಿವೆ. ಆ ಅರ್ಥಗಳನ್ನು ತಿಳ್ಕೋಬೇಕು ಅಂದರೆ ನೀವು ಪೂರ್ತಿಯಾದ ವಿಡಿಯೋವನ್ನು ನೋಡಲೇಬೇಕು. ನೋಡಿದರೆ ಮಾತ್ರ ಒಳಗಿನ ಅರ್ಥಗಳು ತಿಳಿಯುತ್ತೆ. ಗೆಳೆಯರೆ, ಈ ಬಾರಿಯ IPL ಹರಾಜನ್ನು ನೀವು ನೋಡಿದರೆ mumbai indians ಭಾರತ ಅಥವಾ ಇಡೀ ಏಷ್ಯಾದ ಯಾರಿಗೂ ಗೊತ್ತಿಲ್ಲದ ಆಟಗಾರರನ್ನು ಆಯ್ಕೆ ಮಾಡಿದೆ. ನ್ಯೂಜಿಲೆಂಡ್ನ ಸೂಪರ್ ಸ್ಮ್ಯಾಶ್ನಲ್ಲಿ ಆಡಿರೋದನ್ನು ಬಿಟ್ಟು ಯಾವುದೇ ಫ್ರಾಂಚೈಸಿ ಅಥವಾ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಆಡಿದ ಅನುಭವ ಇಲ್ಲದೇ ಇರೋ ನ್ಯೂಜಿಲೆಂಡ್ನ ಅನ್ಕ್ಯಾಪ್ಡ್ ಆಟಗಾರ ಬೆವನ್ ಜೇಕಬ್ಸ್ ಅವರನ್ನು ಮುಂಬೈ 30 ಲಕ್ಷಕ್ಕೆ ಖರೀದಿಸಿದೆ. ಆದರೆ ಬಾಂಗ್ಲಾದೇಶದ ಆಟಗಾರರನ್ನು ಖರೀದಿ ಮಾಡೋಕ್ಕೆ ಯಾವುದೇ ತಂಡ ಕೂಡ ಧೈರ್ಯ ಮಾಡಿಲ್ಲ. ಯಾಕಂದರೆ ಬಾಂಗ್ಲಾದೇಶ ತನ್ನ ಪ್ರತಿಭೆಯನ್ನು ಬಹುತೇಕ ಕಳೆದುಕೊಂಡಿದೆ. T20 ಅಂತಾರಾಷ್ಟ್ರೀಯ ಕ್ರಿಕೆಟ್ ಅಥವಾ ಲೀಗ್ ಕ್ರಿಕೆಟ್ನಲ್ಲಿ ಯಾವುದೇ ಆಟಗಾರ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ಯಾವ ತಂಡ ತಾನೇ IPLನಲ್ಲಿ ಅವರನ್ನು ಬಿಡ್ ಮಾಡಿಲ್ಲ. ಹರಾಜಿನ ಅಂತಿಮ ಪಟ್ಟಿಯಲ್ಲಿ 12 ಜನ ಆಟಗಾರರಿದ್ದರು. ಅದರಲ್ಲಿ ಕೇವಲ ಇಬ್ಬರು ಮಾತ್ರ ಹರಾಜಿನ ಸುತ್ತಿಗೆ ಬಂದರು. ಇವುಗಳಲ್ಲಿ ಮುಸ್ತಾಫಿಜುರ್ ರೆಹಮಾನ್ ಮತ್ತು ರಿಷಾದ್ ಹುಸೇನ್ ಹೆಸರುಗಳು ಕೂಡ ಇವೆ. ಆದರೆ ಇಬ್ಬರು ಆಟಗಾರರು ಮಾರಾಟ ಆಗದೆ ಬೆಲೆ ಕಳ್ಕೊಂಡು ಉಳ್ಕೊಂಡ್ರು. IPLನಲ್ಲಿ ಅಫ್ಘಾನಿಸ್ತಾನದಂಥ ದೇಶಗಳ ಆಟಗಾರರಿಗೆ ಭಾರಿ ಬೇಡಿಕೆ ಕಾಣಿಸಿದ್ದು ನಿಜ. ಬಾಂಗ್ಲಾದೇಶದ ಆಟಗಾರರು ಆಯ್ಕೆ ಆಗದೆ ಇರೋದಕ್ಕೆ ಮೊದಲ ಕಾರಣ ಅಲ್ಲಿ ಪ್ರತಿಭೆಗಳ ಕೊರತೆ ಇದೆ ಎನ್ನೋದು. ಎರಡನೇ ಕಾರಣ ಬಾಂಗ್ಲಾದೇಶದ ಕ್ರಿಕೆಟ್ ಮಂಡಳಿಯ NOC ಅಂದರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ನೀಡಲ್ಲ ಅನ್ನೋದು. ಇದು ಸಾಕಾಗಲ್ಲ ಅಂತ ಈಗ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದಿರೋ ಬಾಂಗ್ಲಾದೇಶ IPLನಲ್ಲಿ ನಡೆಯೋ ಸರಣಿ ಮಧ್ಯೆ ಅವರದ್ದೊಂದು ಸರಣಿಯನ್ನು ಆಯೋಜನೆ ಮಾಡುತ್ತೆ ಅನ್ನೋದು. ಇದರಿಂದ ತನ್ನ ಆಟಗಾರರನ್ನು IPL ನಡೆಯೋ ನಡುವೆ ಹಿಂದಕ್ಕೆ ಕರೆಸಿಕೊಳ್ಳುತ್ತೆ. IPL ತಂಡಗಳು bangla ಕ್ರಿಕೆಟಿಗರನ್ನು ಆಯ್ಕೆ ಮಾಡದೇ ಇರೋದಕ್ಕೆ ಇದು ಮುಖ್ಯ ಕಾರಣ ಇರಬಹುದು. ಯಾಕಂದರೆ ಕಳೆದ IPLನಲ್ಲಿ ಮುಸ್ತಫಿಜುರ್ CSK ಪರ ಉತ್ತಮ ಪ್ರದರ್ಶನ ನೀಡಿದರು. ಆದರೆ ಅವರು ಅರ್ಧದಲ್ಲಿ IPL ಬಿಟ್ಟು ಹೋದರು. ಇದರಿಂದ CSKಗೆ ನಷ್ಟ ಆಯಿತು. ಇನ್ನೊಂದು ಕಡೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ಹಿಂಸಾಚಾರ ನಡೀತಾ ಇದೆ. ಇದನ್ನು ಪ್ರತಿನಿತ್ಯ ನಾವೆಲ್ಲರೂ ನೋಡ್ತಾನೆ ಇದ್ದೀವಿ. ಇದಕ್ಕೆ ಕಾರಣ ಬಾಂಗ್ಲಾದೇಶದ ಹಿಂದೂ ವಿರೋಧಿ ಮನಸ್ಥಿತಿ. ಇತ್ತೀಚೆಗೆ ಭಯೋತ್ಪಾದನೆಯನ್ನು ಬೆಂಬಲಿಸ್ತಾ ಇದೆ ಅನ್ನೋ ಕಾರಣದಿಂದ ಪಾಕಿಸ್ತಾನದ ಯಾವೊಬ್ಬ ಆಟಗಾರನಿಗೂ IPLನಲ್ಲಿ ಆಡೋ ಅವಕಾಶ ಸಿಕ್ಕಿಲ್ಲ.
ಅದೇ ರೀತಿ ಹಿಂದೂಗಳನ್ನು ವಿರೋಧಿಸ್ತಾ ಇರೋ ಬಾಂಗ್ಲಾದೇಶಕ್ಕೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದೆ ಭಾರತ ಅನ್ನೋ ಸುದ್ದಿಗಳು ಈಗ ಬಂದಿವೆ. ಇದನ್ನು bangla ಕ್ರಿಕೆಟಿಗರು ಕೂಡ ಹೇಳ್ತಾ ಇದ್ದಾರೆ. ನಮ್ಮನ್ನು ಬೇಕಂತಲೇ ಖರೀದಿ ಮಾಡಿಲ್ಲ ಅಂತ ಅಳ್ತಾ ಇದ್ದಾರೆ. ಹಿಂದೂ ವಿರೋಧಿಗಳ ಪರ ನಾವು ಯುದ್ಧ ಮಾಡಬೇಕಿಲ್ಲ, ಕೇವಲ ಬಾಯ್ಕಾಟ್ ಅಸ್ತ್ರ ಇದೆಯಲ್ಲ, ಇದೊಂದೇ ಸಾಕು. ಭಾರತ ಪಾಕಿಸ್ತಾನವನ್ನು ಬಾಯ್ಕಾಟ್ ಮಾಡಿದ ಮೇಲೆ ಅಲ್ಲಿನ ಪರಿಸ್ಥಿತಿ ಏನಾಗಿದೆ ನೋಡಿ, ನಾವು ನೋಡ್ತಾನೆ ಇದ್ದೀವಿ ಬಿಡಿ. ಈಗ ಬಾಂಗ್ಲಾದ ಸರದಿ. ಬಾಂಗ್ಲಾದ ಕ್ರಿಕೆಟಿಗರಿಗೆ ಟ್ಯಾಲೆಂಟ್ ಇಲ್ಲ ಅಂತಾನೋ ಇನ್ನೊಂದು ಅದೆಲ್ಲ ಬೇರೆ ವಿಷಯ ಕಣ್ರಿ. ಆದರೆ ಹಿಂದೂಗಳನ್ನು ವಿರೋಧಿಸೋದ್ರಿಂದ ಈಗ ಬಾಂಗ್ಲಾದೇಶಕ್ಕೆ ನಷ್ಟ ಆಗ್ತಿದೆ ಅನ್ನೋದಂತೂ ಸುಳ್ಳಲ್ಲ. ಈ ಸಣ್ಣ ಪಾಕಿಸ್ತಾನ ಅಂದರೆ ಬಾಂಗ್ಲಾದೇಶ ಹೇಗೆ ಅಂದರೆ ತಿಂದ ಮನೆಗೆ ಕನ್ನ ಹಾಕೋ ಕೆಲಸನ ಮಾಡುತ್ತೆ. ಯಾಕಂದರೆ ಇವರಿಗೆ ಪಾಕಿಸ್ತಾನದಿಂದ ಸ್ವಾತಂತ್ರ್ಯ ಕೊಡಿಸೋಕೆ ಭಾರತ ಬೇಕಿತ್ತು. ಇವರು ಕೋವಿಡ್ ಸಮಯದಲ್ಲಿ ಧರ್ಮವನ್ನು ಮರೆತು ಇವರಿಗೆಲ್ಲ ಊಟ ಹಾಕಿದ್ದು iskcon. ಆದರೆ ಈಗ ಅದೇ iskcon ಬಾಂಗ್ಲಾದೇಶದಲ್ಲೇ ಇರಬಾರ್ದು ಅಂತಿದ್ದಾರೆ. ಇವರೆಲ್ಲ ಹೇಗ್ರಿ ಉದ್ಧಾರ ಆಗ್ತಾರೆ? ಇನ್ನು ಭಾರತ ಕ್ರಿಕೆಟ್ ತಂಡ ಬಾಂಗ್ಲಾದೇಶಕ್ಕೆ ಹೋಗಿ ಕ್ರಿಕೆಟ್ ಆಡ್ತಾ ಇತ್ತು. ಅದರಿಂದ ಒಂದು ನಾಲ್ಕು ಕಾಸು ಬರ್ತಾ ಇತ್ತು ಇವರಿಗೆ, ಒಂದಷ್ಟು ಹಣ ಕೂಡ ಬಾಂಗ್ಲಾಗೆ ಬರ್ತಾ ಇತ್ತು. ಈಗ ತಿನ್ನೋ ತಟ್ಟೆಗೆ ಉಚ್ಚೆ ಉಯ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ IPL ಹರಾಜಿನಲ್ಲಿ ಬಾಂಗ್ಲಾದೇಶದ ಕ್ರಿಕೆಟಿಗರನ್ನ ಖರೀದಿ ಮಾಡಬಾರ್ದು ಅಂತ ಎಲ್ಲ ತಂಡದ ಮಾಲೀಕರಿಗೂ BCCIನ jay Shah ಮೊದಲೇ ತಿಳಿಸಿದ್ರು. ಈ jay Shah ಯಾರು ಅಂದ್ರೆ ಭಾರತದ ಗೃಹ ಮಂತ್ರಿ Amith Shah ಇದ್ದಾರಲ್ಲ, ಅವರ ಪುತ್ರ Amith Shah jay Shah ಅವರಿಗೆ ತಿಳಿಸಿದ್ರು. jay Shah ತಂಡದ ಮಾಲೀಕರಿಗೆ ಅದನ್ನ ಹೇಳಿದ್ರು. ಅದರಿಂದ ಬಾಂಗ್ಲಾದ ಆಟಗಾರರನ್ನ ಯಾರು ಕೂಡ ಖರೀದಿ ಮಾಡಿಲ್ಲ. ಅದು ಕೇವಲ ಮೂಲ ಬೆಲೆಗೆ, ಅವರ ಮೂಲ ಬೆಲೆಗೆ ಕೂಡ ಯಾರು ಹರಾಜಿಗೆ ಹೋಗಲೇ ಇಲ್ಲ. ಇದು ಈಗ ಬಾಂಗ್ಲಾದೇಶದ ಕ್ರಿಕೆಟಿಗರು ಅಳುವಂತೆ ಮಾಡಿಬಿಟ್ಟಿದೆ. ಈಗ ಅಳ್ತಾ ಕೂತ್ಕೊಂಡ್ರೆ ಏನು ಬರುತ್ತೆ? ಹಿಂದೂಗಳ ವಿರುದ್ಧ ಹಿಂಸಾಚಾರ ನಡೆದ್ರು ಯಾವುದೇ ಕ್ರಿಕೆಟಿಗರು ಕೂಡ ಮಾತಾಡಲಿಲ್ಲ. ಇವರ ಜೊತೆ ಕ್ರಿಕೆಟ್ ಆಡೋ ಲಿಟ್ಟನ್ ದಾಸ್ ಇದ್ದಾರಲ್ಲ, ಅದ್ಭುತ ಕ್ರಿಕೆಟಿಗ. ಅವರ ಮನೆಗೆ ನುಗ್ಗಿ ಎಲ್ಲವನ್ನ ಒಡೆದು ಹಾಕಿ ಮನೆಯನ್ನೇ ಕೆಡವಿದ್ರು. ಆಗ ಕೂಡ ಒಬ್ಬ bangla ಕ್ರಿಕೆಟಿಗ ತುಟಿ ತೆಗೆದಿಲ್ಲ. ಈ ಬಾಂಗ್ಲಾದೇಶ ನಮ್ಮ ದೇಶಕ್ಕೆ ಯಾವುದಾದ್ರೂ ವಿಷಯದಲ್ಲಿ ಪೈಪೋಟಿ ಕೊಡುತ್ತಾ ಅಂದ್ರೆ ಆ ಶಕ್ತಿ ಇಲ್ಲ. ಹೋಗ್ಲಿ, ತುಂಬಾ ದೊಡ್ಡ ಆರ್ಥಿಕತೆ ಇದೆಯಾ? ಅದು ಇಲ್ಲ. ತುಂಬಾ ದೊಡ್ಡ ದೇಶನ ಅಂದ್ರೆ ಅದು ನಮ್ಮ ತಾತಂದ್ರು ಪುಟ್ಕೋಸಿ ಇತ್ತಲ್ಲ, ಅಷ್ಟಾಗ್ಲ ಇದೆ. ಆದ್ರೂ ಕೂಡ ಇಷ್ಟೆಲ್ಲ ಹಾರಾಡಿದ್ರೆ ಏನು ಹೇಳಬೇಕು ಈ ದೇಶಕ್ಕೆ? ಈ ದೇಶಕ್ಕೆ ಈಗ ಅಲ್ಲೊಬ್ಬ ಪ್ರಧಾನಿ ಅಂತ ಇದ್ದಾನೆ, ಅವನಿಗೆ ಒಂದು ನೊಬೆಲ್ ಸಿಕ್ಕಿದೆಯಂತ್ರಿ, ನೊಬೆಲ್ ಪ್ರಶಸ್ತಿ ಇದೆಯಲ್ಲ ಅದು, ಅದಕ್ಕೆ ಅವನನ್ನ ನೊಬೆಲ್ ಯೂನಿಸ್ ಅಂತಾರೆ. ಇವನಿಗೆ ನೊಬೆಲ್ ಪ್ರಶಸ್ತಿ ಕೊಟ್ಟವನ ತಲೆ ಸರಿ ಇರ್ಲಿಲ್ವೋ, ಇಲ್ಲ ಅಂದ್ರೆ ಅದನ್ನ ತಗೊಂಡ್ಮೇಲೆ ಇವನ ತಲೆನೇ ಹಾಗೆ ಆಗೋಗಿದ್ಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ತಲೆ ಕೆಟ್ಟೋನ ಹಾಗೆ ಆಡ್ತಾ ಇದ್ದಾನೆ. ಅದರಲ್ಲೂ ಈಗ ಆತ ಹೊರಟಿರೋದು ಮತ್ತೊಮ್ಮೆ ಪಾಕಿಗಳನ್ನ ಲವ್ ಮಾಡೋಕೆ. ಅವರೇ ಭಿಕ್ಷೆ ಬೇಡ್ತಾ ಇರುವಾಗ ಅವರೇನು ಕೊಡ್ತಾರೆ ಇವನಿಗೆ, ಇವನ ದೇಶ? ಈ ನೊಬೆಲ್ ಯೂನಿಸ್ಕೋ 85 ವರ್ಷ ಆಗೋಯ್ತು, ಕಾಡ್ ಬಾ ಅಂತ ಇದೆ, ಊರು ಹೋಗು ಅಂತ ಇದೆ. ಇವತ್ತು ನಾಳೆನೋ ಸಾಯ್ತಾನೆ. ಆದ್ರೆ ಅಲ್ಲಿರೋ ಯುವಕರು ಏನಾಗ್ತಾರೆ ಅನ್ನೋ ಜ್ಞಾನ ಇಲ್ಲದ ಅಜ್ಞಾನಿ ಇವನು. ಇವನಿಗೊಂದು ನೊಬೆಲ್ ಬೇರೆ ಕೇಳೋ. ಅಧಿಕಾರಕ್ಕಾಗಿ ಏನೆಲ್ಲ ನಾಟಕಗಳು ಏನೆಲ್ಲ ನಡೆಯುತ್ತೆ ಅಂದರೆ ಅಯ್ಯೋ ಹೋಗ್ಲಿ ಬಿಡಿ ಅನ್ನೋಣ ಅಂದರೆ, ಜಾರ್ಖಂಡ್ ಗಡಿಯಲ್ಲಿ ಮತ್ತೆ ಪಶ್ಚಿಮ ಬಂಗಾಳದ ಗಡಿಯಲ್ಲಿ ಕೋಟ್ಯಂತರ ಜನ ಭಾರತಕ್ಕೆ ನುಸುಳೋಕೆ ಕಾಯ್ತಾ ಇದ್ದಾರೆ. ಯಾಕಂದರೆ ಅಲ್ಲಿದ್ದರೆ ಊಟ ಸಿಗಲ್ಲ, ಭಾರತಕ್ಕೆ ಹೇಗೋ ಹೋದರೆ ಕೊನೆಗೆ ದೇವಸ್ಥಾನದ ಪ್ರಸಾದ ತಿಂದಾದರೂ ಬದುಕಬಹುದು ಅನ್ನೋದು ಅವರ ಯೋಚನೆ. ಅವರು ಬರೋದು ಕೂಡ ಅಷ್ಟು ಸುಲಭ ಅಲ್ಲ.
ನಮ್ಮ ಸೈನಿಕರು ಈಗ 24 ಗಂಟೆ ಗಸ್ತು ತಿರುಗ್ತಾ ಇದ್ದಾರೆ. ಹಾಗಾಗಿಯೇ ಈಗ ಭಾರತಕ್ಕೆ ನುಸುಳೋಕ್ಕೂ ಆಗದೆ ಒಂದಷ್ಟು ಜನ ಈ ಹಸಿವಿನಿಂದನೇ ಸಾಯ್ತಾ ಇದ್ದಾರೆ ಅನ್ನೋ ವರದಿಗಳು ಬರ್ತಾ ಇದೆ. ಇನ್ನು ನಮ್ಮ ದೇಶದಲ್ಲಿ ಕೆಲವರು ಅಲ್ಲೆಲ್ಲೋ ಪ್ಯಾಲೆಸ್ತಾನಲ್ಲಿ ಏನೋ ಆದರೆ ಪ್ರತಿಭಟನೆ ಮಾಡ್ತಾರೆ, ಇನ್ನೆಲ್ಲೋ ಏನೋ ಆದರೆ ಮಾತಾಡ್ತಾರೆ. ಮೊನ್ನೆ ಸಂಬಾಲದಲ್ಲಿ ನಡೆದ ಘಟನೆಯಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದಾಗ ಮಾತಾಡೋರು ಹಿಂದೂಗಳ ಮೇಲೆ ಆಗ್ತಾ ಇರೋ ಹಿಂಸಾಚಾರದ ಬಗ್ಗೆ ಉಸಿರೇ ಬರಲ್ಲ, ಏನೋ ಅವರ ಉಸಿರು ನಿಂತು ಹೋಗಿರೋ ಥರ ಇದೆ. ಇನ್ನೊಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಬೇಡದ ವಿಷಯವನ್ನು ತೆಗೆದುಕೊಂಡು ಸಂವಿಧಾನದಲ್ಲಿ ಇದೆಲ್ಲ ಇಲ್ಲ, ಹಾಗೆ ಇದೆ ಹೀಗೆ ಇದೆ ಅಂತ ಮಾತಾಡ್ತಾ ಕುಳಿತಿರ್ತಾರೆ. ಇನ್ನು ಅದ್ರ ಜೊತೆಗೆ ಕುರಾನ್ನ ಉದಾಹರಣೆಗಳನ್ನ ಕೊಡ್ತಾ ಇರ್ತಾರೆ. ಈ ವಿಷಯದಲ್ಲಿ ಅವರಿಗೆಲ್ಲ ನನ್ನದೊಂದು ಪ್ರಶ್ನೆ, ಕುರಾನ್ನಲ್ಲಿ ಇದೆಯಾ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಅಂತ? ಖಂಡಿತ ಇಲ್ಲ ರೀ, ನಾನು ಓದ್ಬಿಟ್ಟಿದ್ದೀನಿ ಅಷ್ಟೋ ಇಷ್ಟೋ ಕುರಾನ್ನ. ಇನ್ನೊಂದು ಧರ್ಮದವರ ಮೇಲೆ ದಾಳಿ ಮಾಡಿದ್ರೆ ಅವರನ್ನ ಸಾಯಿಸಿ ನೀವು ಬದುಕಿ ಅಂತ ಹೇಳಿದ್ಯಾ ಅಂದ್ರೆ ಗೊತ್ತಿಲ್ಲ, ಆ ಥರ ಎಲ್ಲೂ ನಾನು ಓದಿಲ್ಲ. ಯಾವುದೇ ಧರ್ಮ ಗ್ರಂಥ ಹಾಗೆ ಹೇಳಲ್ಲ, ನಿಮ್ಮ ಸುತ್ತಲೂ ಇರುವವರ ಜೊತೆ ಚೆನ್ನಾಗಿರಿ ಅಂತ ಹೇಳುತ್ತೆ. ಹಾಗೇನಾದ್ರೂ ನೀವು ಬೇರೆ ಧರ್ಮದವರಿಗೆ ಹಿಂಸೆ ಕೊಟ್ಟು ಖುಷಿಯಾಗಿರಿ ಅಂತಾನೋ ಇಲ್ಲ, ಇಡೀ ಭೂಮಿಯ ಮೇಲೆ ಇಡೀ ಪ್ರಪಂಚದಲ್ಲಿ ನಿಮ್ಮ ಒಂದೇ ಧರ್ಮ ಇರಬೇಕು ಅನ್ನೋದು ಧರ್ಮ ಗ್ರಂಥದಲ್ಲಿದ್ದರೆ ಅದು ಧರ್ಮ ಗ್ರಂಥ ಹೇಗೆ ಆಗತ್ತೆ? ಯಾಕಂದರೆ ಯಾವುದೇ ಧರ್ಮ ಗ್ರಂಥಗಳು ನಾನು ಓದಿದ ಹಾಗೆ ಕೆಟ್ಟದ್ದನ್ನು ಹೇಳಿಲ್ಲ, ಹೇಳಲೂಬಾರದು, ಹೇಳೋದು ಇಲ್ಲ. ಆದರೆ ಕೆಲವರು ನಮ್ಮ ಸುತ್ತಲೂ ಇರುವವರು ಅದನ್ನು ಬಿಂಬಿಸುವಾಗ, ಅರ್ಥೈಸುವಾಗ ಅದರ ಅರ್ಥಗಳನ್ನೇ ವಿಚಿತ್ರವಾಗಿ ಹೇಳಿ ಒಳ್ಳೆಯ ವಿಷಯಗಳನ್ನ ಕೆಟ್ಟದಾಗಿ ಬಿಂಬಿಸ್ತಾರೆ ಅಥವಾ ಕೆಟ್ಟದಾಗಿ ಮತಾಂಧತೆಯನ್ನು ಮನಸ್ಸಿನಲ್ಲಿ ತುಂಬ್ತಾರೆ. ಮನಸ್ಸಿನಲ್ಲಿ ಜಾತಿ ಧರ್ಮ ಅನ್ನೋ ಬೀಜವನ್ನು, ವಿಷ ಬೀಜವನ್ನು ಬಿತ್ತಿ ನೋಡಿಕೊಂಡು ಅವರು ಸುಖವಾಗಿ ಮಲಗಿರ್ತಾರೆ. ಆದರೆ ಸಾಮಾನ್ಯ ಜನರು ಇಲ್ಲಿ ಹೊಡೆದಾಡ್ಕೊಂಡು ಸಾಯ್ತಾರೆ. ಎಲ್ಲಿಯವರೆಗೆ ಮತಾಂಧತೆಯ ಹುಚ್ಚು ಮದ ಏರಿದ ಹಾಗೆ ಇರುತ್ತೋ ಅಲ್ಲಿಯವರೆಗೆ ಇದೇ ಮನಸ್ಥಿತಿ. ಇದೆಲ್ಲವನ್ನ ಮರೆತು ಬದುಕಿದ್ರೆ ಮಾತ್ರ ಖುಷಿಯಾಗಿರೋಕೆ ಸಾಧ್ಯ. ಮತಾಂಧತೆಯನ್ನು ತಲೆಗೆ ತುಂಬೋ ಯಾವುದೇ ಧರ್ಮವಾದರೂ ಅದು ಧರ್ಮ ಅಂತ ಕರೆಸಿಕೊಳ್ಳಲ್ಲ. ಧರ್ಮ ಎಂಬುದರ ಅರ್ಥವೇ ಸರಿಯಾದ ರೀತಿಯಲ್ಲಿ ಬದುಕೋದು, ನ್ಯಾಯವಾಗಿ ಸತ್ಯವಾಗಿ ಇರೋದು, ಇನ್ನೊಬ್ಬರಿಗೆ ತೊಂದರೆ ಕೊಡದ ರೀತಿ ಬದುಕೋದು. ಇದು ಗೆಳೆಯರೆ ಬಾಂಗ್ಲಾದ ಕ್ರಿಕೆಟಿಗರನ್ನು IPL ಹರಾಜಿನಲ್ಲಿ ಖರೀದಿ ಮಾಡದೇ ಇರೋದಕ್ಕೆ ಕಾರಣ ಮತ್ತು ಧರ್ಮದ ಹೆಸರಲ್ಲಿ ಏನೋ ಮಾಡೋಕ್ಕೆ ಹೋದರೆ ಏನೋ ಆಗುತ್ತೆ ಅನ್ನೋದರ ಕುರಿತಾದಂತಹ ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.